ಮಾಡಿದಾನೆ ಅಂತ ಹೇಳಿ ದೇಡ ದ ಮಕ್ಕಳು ಏನ್ ಕರ್ಮಿ ಅಂತ ಇನ್ನು ಆತ್ಮಹತ್ಯೆ ಮಾಡ್ಕೊಂಡಿದೇ ಕೇಳಿ ಒಂದ್ ನಿಮಿಷ ಕೇಳಿ ಇನ್ನೇನೇನು ಇನ್ನೇನೇನ್ ವಿಡಿಯೋಗಳಿದೆ ನಾನು ಬಿಡ್ಕೆ ಮಾತಾಡಿದ್ರೆ ಬೆಳಿಗ್ಗೆ ನೀವ್ ಏನೇನಿದೆ ನಮಿ ಕೊಡಿ ನೀವೇನು ತಲೆರೆ ಕೆಲಸ ಅವ್ರನ್ನ ಬಲಿ ಹಾಕಕ್ಕೆ ಗವರ್ಮೆಂಟ್ ತೀರ್ಮಾನ ಮಾಡ್ಬಿಟ್ಟಿದೆ ಸರಿ ಆಯ್ತಾ ಈಗ ನಿನ್ ನೀವೇನ್ ಪೆನ್ ಡ್ರೈವ್ ಅಂಚಿಲ್ಲ ತಪ್ಪೇನಿದ್ರೆ ಆಗಲ್ಲ ಅಣ್ಣ ಇದು ಪನಿಷ್ಮೆಂಟ್ ಕಾನೂನು ತಕ್ಕ ಪನಿಷ್ಮೆಂಟ್ ಅಲ್ಲ ಅಣ್ಣ ಹೆಣ್ಮಕ್ ಮಾನ ಅಣ್ಣ ಅವ್ರ ಶೀಲದ ಬಗ್ಗೆ ನಾವ್ ಯೋಚನೆ ಮಾಡ್ಬೇಕಲ್ಲ ಈಗ ಅದ್ರ ಬಗ್ಗೆ ಅದ್ರ ಬಗ್ಗೆ ನೀವ್ ಯಾಕೆ ಯೋಚನೆ ಮಾಡಿದ್ರೆ ಅಮಿತ್ ಶಾ ಚೆನ್ನಾಗಿ ಹೇಳಿರಲ್ಲ ಹೆಣ್ಣು ಮಕ್ಕಳಿಗೆ ಸುರಕ್ಷಿತ ತಾಳವಲ್ಲ ಕರ್ನಾಟಕ ನೆನಪಾಯ್ತು ಅಣ್ಣ ಅಣ್ಣ ಹ್ಮ್ ಏನಿದೆ ಪರಿಸ್ಥಿತಿ ಅಣ್ಣ ಇವಾಗಿನ ಪರಿಸ್ಥಿತಿಯಲ್ಲಿ ಸ್ವಲ್ಪ ಅವ್ರು ಏನ್ ಮಾಡಿದ ಹೈಕೋರ್ಟ್ ಅಲ್ಲಿ ನಾಳೆ ಸ್ಟೇ ಆಗೋ ಚಾನ್ಸಸ್ ತುಂಬಾ ಇದೆ ಅಣ್ಣ ಯಾಕಂದ್ರೆ ಕಂಪ್ಲೇಂಟ್ ಅಷ್ಟು ಸರಿಯಾಗಿ ಕಂಪ್ಲೇಂಟ್ ಕೊಟ್ಟಿಲ್ಲ ಅಲ್ಲಿ ಅವ್ರ ಕಂಪ್ಲೇಂಟ್ ತರ ಕೊಡ್ಬೇಕು ಯಾವ ತರ ಕೊಟ್ಟಿಲ್ಲ ಅವರು ಹಾಗಾಗಿ ಆ ಗ್ರೌಂಡ್ ಅಲ್ಲಿ ಆಮೇಲೆ ಆ ಸೆಕ್ಷನ್ ಗಣ ಎಬೋ ಸಿಕ್ಸ್ ಮಂತ್ಸ್ ಡಿಲೇ ಆಯ್ತು ಅಂತಂದ್ರೆ ರೀಸನ್ ಕೊಡ್ಬೇಕಲ್ಲ ಅದು ಬಹಳ ವ್ಯಾಲ್ಯೂಬಲ್ ರೀಸನ್ ಕೊಡ್ಬೇಕಲ್ಲಿ ಈಕೆನ ಈಕೇನ ಹೇಳಿದ್ ನೈನ್ ಇಯರ್ಸ್ ವ್ಯತ್ಯಾಸ ಹೇಳಿದ್ದಾರೆ ಡೇಟ್ ಬಟ್ ಇದೊಂದು ಅವ್ರಿಗೆ ಗ್ರೌಂಡ್ ಬಚಾವಕ್ ಒಂದ್ ಅವಕಾಶ ಇನ್ನೊಂದು ಎಸ್ ಐ ಟಿ ಅವರ ಅವ್ರು ಏನು ಡೈರೆಕ್ಟ್ ಆಗಿ ಅವ್ರನ್ನ ಕರ್ಕೊಂಡೋಗಿ ಕೋರ್ಟ್ ಅಲ್ಲಿ ಸಾಹೇಬ್ರ ಮುಂದೆ ಪ್ರೊಡ್ಯೂಸ್ ಮಾಡಿ ಅಲ್ಲಿ ಅಲ್ಲಿ ಏನಾರ ರೇಪ್ ಏನಾರ ಕಂಟೆಂಟ್ ಅಂದ್ರಣ ಇದು ಸೀರಿಯಸ್ ಅಫೆನ್ಸ್ ಓಕೆ ಅದನ್ನ ಮಾಡ್ಬೇಕಣ್ಣ ಅದನ್ನ ಅದನ್ನ ಮಾಡಿಲ್ಲ ಈಗ ಅಲ್ಲಿ ಸಾಹೇಬ್ರ ಮುಂದೆ ಅಂತ ಹೇಳಿಕೆ ಅವ್ರ ಮುಂದೆ ಒನ್ ಸಿಕ್ಸ್ಟಿ ಸ್ಟೇಟ್ಮೆಂಟ್ ಅಲ್ಲಿ ಸಾಹೇಬ್ರ ಮುಂದೆ ಕೊಡ್ಬೇಕಣ್ಣ ಅದು ಕಾನ್ಫಿಡೆನ್ಶಿಯಲ್ ಆಗಿ ಅವ್ರು ಮಾಡಿಸ್ತಾರಣ್ಣ ಅದರಲ್ಲಿ ಬಿಗಿ ಇಲ್ಲ ಅವರು ಅವರಲ್ಲಿ

ಎರಡು ಒಂದೂವರೆ ಗಂಟೆ ಆಯ್ತು ನೀನು ಅಷ್ಟು ದೂರ ಹೋಗಿ ಉಳ್ಕೊತಾರ ಬೆಂಗ್ಳೂರ್ ಇಲ್ಲ ಅಲ್ಲ ನೀವು ಸ್ವಲ್ಪ ಸಿಟಿ ಬ್ಯಾಡ ಊಟ ಇಲ್ಲಿ ಅಪಾರ್ಟ್ಮೆಂಟ್ ಹೋಗ ಇಲ್ಲಿ ಡಿ ಕೆ ಸ್ಯಾಬ್ರಿಗೆ ಕೊಡ್ತೀನಿ ಕೊಡಿ ಅಣ್ಣ ಕೊರಿ ಏನ್ ನಡೆದಿದೆ ಎಲ್ಲ ಕಂಡ್ರೆ ವಿಚಾರದಲ್ಲಿ ನನಗೂ ಈ ಯಾವ್ದು ಗೆಸ್ಟ್ ಅಪಿಯರೆನ್ಸ್ ಬರ್ತದಲ್ಲ ಪಿಕ್ಚರ್ ನಲ್ಲಿ ಹೆಂಗೆ ಒಂದು ಎರಡು ಕೊಡಿ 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 ನೋಡ್ರೆ ಅಣ್ಣ ನಮ್ ಕರ್ಯಾಣ ನೀನ್ ಎಲ್ಲಿ ಈಗ ಒನ ಇರೋದಿಲ್ಲ ನಿಂದು ಅಣ್ಣ ಮನೆ ಏನಂದ್ರೆ ಎಬ್ಬರ್ದವನ ಮನೆ ಇದೆ ಅಣ್ಣ ನೀನ್ ಈಗ ವಾಸಿದ್ಯಪ್ಪ ಈಗ ನಾನು ವಾಸ ಕೃಷ್ಣ ಬೊಮ್ಮೆ ಬೊಮ್ಮೆನಲ್ಲಿ ಅಂತ ಹೇಳಿ ಈಗ ಹೊಸಕೋಟೆ ಹತ್ರ ಒಂದ್ ಒಂದ್ ಮುಕ್ಕಲ್ ಎರಡು ಗಂಟೆ ಆಗತ್ತ ಒಂದುವರೆ ಗಂಟೆ ಆಯ್ತದ ಒಂದೂವರೆ ಗಂಟೆ ಆಯ್ತು ಅಷ್ಟು ದೂರ ಉಳ್ಕೋತಾರ ಬೆಂಗ್ಳು ಇಲ್ಲಿ ಏನ್ ಸ್ವಲ್ಪ ಸಿಟಿ ಬೇಡ ಇಲ್ಲಿ ಅಪಾರ್ಟ್ಮೆಂಟ್ ಇಲ್ಲಿ ಡಿ ಕೆ ಕೆಡ್ತೀನಿ ಏನ್ ನಡೆದಿದೆ ಎಲ್ಲ ಕರೆಕ್ಟ್ ಉಳಕದೆಲ್ಲ ಬಿಡು ನಾವ್ ಇರ್ತೀವಿ ಕರೆಕ್ಟ್ ಆಗಿ ಸ್ಪಷ್ಟವಾಗಿ ಹೇಳಿ ನಾಳೆ ಏನಾಗುತ್ತೆ ಅನ್ನೋದನ್ನು ಆಯ್ತಾ ಇದೆ ನಿನ್ಗೆ ಏನೇನು ಡೆವಲಪ್ಮೆಂಟ್ ಸಿಕ್ಕಿದೆ ಅದೆಲ್ಲ ಹೇಳಿ ಕೊಡಿ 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 ಅಣ್ಣ ಅಣ್ಣ ನಮಸ್ಕಾರ ನೆನಪಾಯ್ತಣ್ಣ ನಂದು ಅಣ್ಣ ಹೇಳಿ ಅಣ್ಣ ಏನೇನಾಯ್ತು ಏನು ಏನಿದೆ ಪರಿಸ್ಥಿತಿ ಅಣ್ಣ ಇವಾಗಿನ ಪರಿಸ್ಥಿತಿಯಲ್ಲಿ ಸ್ವಲ್ಪ ಅವ್ರು ಏನ್ ಮಾಡಿದಾರೆ ಅಣ್ಣ ಹೈಕೋರ್ಟ್ ಅಲ್ಲಿ ನಾಳೆ ಸ್ಟೇ ಆಗೋ ಚಾನ್ಸಸ್ ತುಂಬಾ ಇದೆ ಅಣ್ಣ ಯಾಕಂದ್ರೆ ಕಂಪ್ಲೇಂಟ್ ಸರಿಯಾಗಿ ಕಂಪ್ಲೇಂಟ್ ಕೊಟ್ಟಿಲ್ಲ ಅಣ್ಣ ಅಲ್ಲಿ ಅವ್ರ ಕಂಪ್ಲೇಂಟ್ ಯಾವತರ ಕೊಡ್ಬೇಕಾಗ್ ಆತರ ಕೊಟ್ಟಿಲ್ಲ ಅವರು ಸೊ ಹಾಗಾಗಿ ಆ ಗ್ರೌಂಡ್ ಅಲ್ಲಿ ಆಮೇಲೆ ಹೇಳೋದಾಗಿ ಆ ಸೆಕ್ಷನ್ ಗಣ ಅಬೋ ಸಿಕ್ಸ್ ಮಂತ್ಸ್ ಡಿಲೇ ಆಯ್ತು ಅಂತಂದ್ರೆ ರೀಸನ್ ಕೊಡ್ಬೇಕಲ್ಲ ಅದು ವ್ಯಾಲ್ಯೂ ವ್ಯಾಲ್ಯೂಬಲ್ ರೀಸನ್ ಕೊಡ್ಬೇಕಲ್ಲಿ ಇವರು ಈಚೆನ ಹೇಳಿದ್ರು ನೈನ್ ಇಯರ್ಸ್ ವ್ಯತ್ಯಾಸ ಹೇಳಿದಾಳೆ ಡೇಟ್ ಆಫ್ ಬಟ್ ಇದೊಂದು ಅವ್ರಿಗೆ ಗ್ರೌಂಡ್ ಬಚಾವಕ್ ಒಂದ್ ಅವಕಾಶ ಇನ್ನೊಂದು ಎಸ್ ಐ ಟಿ ಅವರ ಏನು ಡೈರೆಕ್ಟ್ ಆಗಿ ಅವ್ರನ್ನ ಕರ್ಕೊಂಡೋಗಿ ಕೋರ್ಟ್ ಅಲ್ಲಿ ಸಾಹೇಬ್ರ ಮುಂದೆ ಪ್ರೊಡ್ಯೂಸ್ ಮಾಡಿ ಅಲ್ಲಿ ಅಲ್ಲೇನರ ರೇಪನ್ನ ಕಂಟೆಂಟ್ ಏನನ್ನ ಕೊಡ್ತuanರಣ ಇದು ಸೀರಿಯಸ್ अफेನ್ಸ್ ಆಗುತ್ತದೆ ಅಣ್ಣ ಸೋ ಆತರ ಅವರು ಇದು ಕರೆಕ್ಟ್ ನೀನು ಹೇಳು ತಳ್ಬಿಡು ಓಕೆ ಅದನ್ನ ಮಾಡಬೇಕಣ್ಣ ಅದನ್ನ ಮಾಡಿಲ್ಲ ಈಗ ಅಲ್ಲಿ ಸಾಹೇಬ್ರ ಮುಂದೆ ಮೊರೆ ಹೇಳ್ಕೆ ಅಂತ ಕೊಡ್ಬೇಕಣ್ಣ ಅವರ ಮುಂದೆ ಕೊಡ್ಬೇಕು 164 ಸ್ಟೇಟ್‌ಮೆಂಟ್ ಅಲ್ಲಿ ಅಂದ್ರೆ ಸಾಹೇಬ್ರ ಮುಂದೆ ಕೊಡ್ಬೇಕಣ್ಣ ಅದ ಕಾನ್ಫಿಡೆನ್ಷಿಯಲಿ ಅವರು ಮಾಡ್ತಾರೆ ಅಣ್ಣ ಅದ್ರಲ್ಲಿ ಬಿಗಿ ಇಲ್ಲ ಅಣ್ಣ ಅವರು ಅವರಲ್ಲಿ ಒಂದು ಸ್ಟ್ರೈಟ್ನೆಸ್ ಇಲ್ಲ ಪ್ರಿಯಪ್ಪ ನಮ್ಮ ಜೊತೆ ಇರುವ ಸದ್ಯ ಅವರಾರೆ ಕರ್ಕೊಂಡು دیرವಾಗಿ ಏರ್ತಿದಿವಲ್ಲ ಅಣ್ಣ ಓಕೆ ಸ್ವಲ್ಪ ಅವ್ರೊಂದ್ಸೂರು ಬಿಗಿ ಆಗಿದ್ರಣ ಆಯ್ತು ನಾವು ಅಟೆಂಡ್ ಮಾಡ್ತೀವಿ ಬೇರೆ ಎವಿಡೆನ್ಸಸ್